ಸರ್, ಈಗ ಮೂಲ ಸಿಕ್ಕಿರೋದು ಹೌದು, ಅಲ್ಲ ಅಂತ ಹೇಳುವುದಿಲ್ಲ. ಅದು ಎಷ್ಟೇ ತನಿಖೆ ಆಗ್ತಾ ಇದೆಯಲ್ಲ, ಅದು ಯಾರ್ದು ಎಂಥದ್ದು ಏನಾಗಿದೆ. ಈಗ ಯಾವುದಕ್ಕೊಂದು ವಿಧಿವಿಜ್ಞಾನದ ಪ್ರಕಾರ ಅದಕ್ಕೆ ಇದಾಗ್ತ ಉಂಟುಂಟಲ್ಲ, ಕತ್ತಿಯಲ್ಲಿ ಕಡಿತಾರ, ಆತ್ಮಹತ್ಯೆಯ, ಇದೆಲ್ಲ ಗೊತ್ತಾಗ್ತದಲ್ಲ, ಅದು ಗೊತ್ತಾದಂತೆ ಗೊತ್ತಾಗ್ತದೆ.
Yes sir.
ನನ್ನ ಪ್ರಕಾರ ಅದೇ ಅಲ್ಲೇ ಊತ ಹಾಕಿದ್ದಾರೆ ಆದರೆ ಅದು ಕೊಳೆತು ಹೋದ ಶವವನ್ನು ಹಾಕಿರ್ಬೋದು ಎಂಬ ಮಾಹಿತಿ.
ಅಂದರೆ ಮೊದಲು ಸ್ಮಶಾನ ಇರಲಿಲ್ಲ.
ಇಲ್ಲದ ಟೈಮಲ್ಲಿ ಮಸಾನ ಅದು 2006ರಲ್ಲಿ, 2003, 2006ರಲ್ಲಿ ಸರಿ ನೆನಪಿಲ್ಲ, ಆರಲ್ಲಿ ಇದೆ.
ಹಾಂ ಹಾಂ. ಆರಲ್ಲಿ.
ಅಲ್ಲಿ ಏನು ಅಲ್ಲಿ ಸುಡುವಂಥದ್ದು ಮಾತ್ರ, ಇಡುವಂಥದ್ದು ಏನಿಲ್ಲ. ಪಂಚಾಯತಿಯಿಂದ ಕೊಟ್ಟು ಅದ್ಲ ಅದು ಬದಿಯಲ್ಲೆಲ್ಲ ಇದು ಮಾಡಲಿಕ್ಕೆ ಸಾಕು.
ಮತ್ತೇನಕ್ಕೆ ಸರ್ ಈ ರೀತಿ ಒಂದಷ್ಟು ಆರೋಪ ಎಲ್ಲ ಬರ್ತಾ ಇದೆಯಲ್ಲ?
ಆರೋಪ ಅಂತ ಹೇಗೆ ಹೇಳೋದು ನಾನು, ಎಂತಂತ ಹೇಳೋದಿಲ್ಲ, ಹೇಳೋದು ಇಷ್ಟೇ. ಇದು ನಮ್ಮ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಒಂದು ಇದು ಅಂದರೆ ಅವರಿಗೆ ಬೇಕಲ್ಲ, ಏನಾದರೂ ಕೆಟ್ಟ ಹೆಸರು ಕೊಡ್ತಾರೋ ಅದು ಇದು ಅವರಿಗೆ ಜೀವನ ಹೋಗ್ಬೇಕಲ್ಲ. ಅವರ ಜೀವನಕ್ಕೋಸ್ಕರ ಈ ಥರ ಇದೆಲ್ಲ ಪಬ್ಲಿಕ್ ಮಾಡಿ ಅವರು ಇಲ್ಲಿಗೆ ಧರ್ಮಸ್ಥಳಕ್ಕೆ ಜನ ಬರೋದಾಗೆ ಮಾಡಿ ಅದೆಲ್ಲ ಹೇಳಿದರೆ ತುಂಬ ಉಂಟು ಇವರೇ. ಈಗ ಇವರು ಇಷ್ಟೆಲ್ಲ ಮಾಡ್ತಾರೆ. ಮೊನ್ನೆ ಒಬ್ಬ ಯಾರ ಮುಸ್ಲಿಮ್ಸು ಹನೀಫ್ ಅಂತ ಹೇಳಿ ಕೂತ್ಕೊಂಡು ಧರ್ಮಸ್ಥಳ ಬಡ ಕುಟುಂಬದ್ದು ಅದವರ ಅವರ ಜಾಗವನ್ನೆಲ್ಲ ಓಡಿಸಿ ಅವರ ಜಾಗವನ್ನು ಅವ್ರು ಹಾಕಿ ಅವರ ಮನೆಯನ್ನೆಲ್ಲ ಹೊಡೆದು ಹಾಕಿ ಅವರನ್ನು ಕೊಲೆ ಮಾಡಿ ಒಂದು ಪ್ರೂಫ್ ಕೊಡಲಿ ಸರ್. ಅವರು ತೆರೆಮರೆಯಲ್ಲಿ ನಿಂತು ಮಾತಾಡೋದಲ್ಲ, ಮುಖ ತೋರಿಸಿ ಮಾತಾಡಬೇಕು. ಒಂದು ಪ್ರೂಫ್ ಕೊಡಲಿ ಅವರು, ಇಂಥವ್ರು ಮಾಡಿದ್ದಾರೆ, ಇಂಥವ್ರು ಜಾಗೃತರು ಮಾಡಿದ್ದಾರೆ. ನಮ್ಮ ಹೆಗ್ಡೆ ಅವರು ಜಾಗ ಕೇಳಿ ತಗೊಳ್ತಾರೆ ಹೊರತು ಯಾರನ್ನು ಕೊಲೆ ಮಾಡಿ ತಗೊಳ್ಳೋ ಜಾತಿಯ ಹೆಗ್ಡೆ ಅವರು ನಮ್ಮವರಲ್ಲ. ಕೇಳಿ ಅವ್ರು ಕೇಳಿದಷ್ಟು ಅನಾಹುತ ಕೊಡ್ತಾರೆ. ಒಂದು ಹೆಚ್ಚು ಕಮ್ಮಿ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ಅದು ಬೇರೆ. ಅಂದರೆ ಕೊಲೆ ಮಾಡಿ ಓಡಿಸಿದ್ದು. ಈಗ ನಾನು ಸಾಧಾರಣ 65 ವರ್ಷದಿಂದ ಇಲ್ಲೇ ಇದ್ದೇನೆ. ನಮ್ಮ ಜಾಗ ಧರ್ಮಸ್ಥಳದ್ದೇ. ನಮ್ಮನ್ನು ಇಷ್ಟವರೆಗೆ ಏನು ಮಾಡಲಿಲ್ಲ. ಏನಾಗ್ತದೆ ನಮಗೆ? ಏನಾದರೂ ತೊಂದರೆ ಬಂದರೆ ನಾವು ಓಡಿ ಹೋಗೋದು ಅಲ್ಲಿಗೆ, ಎಲ್ಲಿಗೆ? ಧರ್ಮಸ್ಥಳ ದನಿಯವರೇ ಇದಕ್ಕೆ ಹೋಗುದು. ನಾ ಅವರನ್ನು ದೇವರಂತ ಪೂಜೆ ಮಾಡ್ತೇವೆ. ಇಷ್ಟು ಬಿಟ್ಟು ಬೇರೆ ಏನು ಹೇಳಲಿಕ್ಕೆ ನಾನು ಬಯಸ ಏನಿಲ್ಲ.
ಹೆದರಿಸಿ ಎಲ್ಲ ಏನು ತಗೊಳ್ಳುವಂಥದ್ದು ಏನಿಲ್ಲ.
ರಿಸ್ಕ್ ಯಾಕೆ ತಗೊಳ್ಬೇಕು? ಇದು ಅದೀಗ ಸಿಕ್ಕಿದೆ, ಇದು ಆ ಏಳನೇದಕ್ಕೆ ಬರ್ತಾರೆ, ಅಲ್ಲಿ ಸಿಕ್ಕಿದ್ರು ಅಷ್ಟೇ. ಇಲ್ಲ ಅಂತ ಸಿಗ್ಲಿಕ್ಕೆ ಇಲ್ಲ ಅಂತ ಹೇಳೋದಿಲ್ಲ. ಅವ್ರಿಗೆ 13 ಹಾಕಿ 13ರಲ್ಲಿ ಸಿಗ್ಬೋದು, ಅದಕ್ಕೆ ಪ್ರೂವ್ ಮಾಡಬೇಕಲ್ಲ. ಅವರೇ ಮಾಡಿಸೋದು, ಕೊಲೆ ಮಾಡಿಸೋದು ಅವನು ಹೇಳ್ಬೇಕಲ್ಲ. ಅವನಿಗೆ ಹೆಸರೆಲ್ಲ ಹೇಳಿದಾನಂತಲ್ಲ, ಅವ್ರು ಬಂದು ಕೇಳಿ. ಅವ್ರಿಗೆ ಬೇಕಾದ ಅಧಿಕಾರಿಗಳಿದ್ದಾರೆ, ಆವಾಗ ಇದು ಕೊಟ್ಟದ್ದು ಅದೆಲ್ಲ ವಿಚಾರಣೆ ಆಗಲಿ. ಆಮೇಲೆ
ಅಂದರೆ ನಿಮಗೆ ಈ ಡೆವಲಪ್ಮೆಂಟಲ್ಲಿ ಏನು ಹೊಸ ವಿಚಾರ ಅಂತ ಏನು ಅನ್ನಿಸ್ತಾ ಇಲ್ಲ?
ಏನಿಲ್ಲ, ಏನು ಮಾಡಿದ್ದಾರೆ ಅಂತ ಅಷ್ಟೇ.
ಸ್ಮಶಾನ ಇರಲಿಲ್ಲ, ಅದಕ್ಕೆ ಇಲ್ಲಿ ಮೊದಲು.
ಮತ್ತು ಅದೇ ನಾನು ಮಸನೆ ಇದ್ದು ಮಾಡಿ ಇದು ಕೆಲವು ಮಸನೆ ಇದ್ದು ಸಹ ಕೊಳೆತ ಸಾಮಾನು ಅಲ್ಲಿಗೆ ತರ್ತಿರ್ಲಿಲ್ಲ, ಅದೆಲ್ಲ ಇಲ್ಲೇ ಆಗ್ತಿತ್ತು. ಏನು ಬಾರಿ ಕಾರಲ್ಲಿ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಬಸ್ಸಲ್ಲಿ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲಿ ಮಾಡ್ತೀರಾ, ಏನು ಮಾಡ್ತೀರಾ? ದಿವಸಕ್ಕೆ ಎಷ್ಟೋ ಸಾವಿರ ಜನ ಬರ್ತಾರೆ ಇಲ್ಲಿಗೆ, ಒಂದು ಎರಡು ಜನ ಏನು ಬಿದ್ದು ಬೀಳ್ತದೆ, ಏನು ಮಾಡಲಿಕ್ಕೆ?
ಯಾರು ಕೂಡ ಅವರು ಆರೋಪ ಮಾಡದಂತೆ ಉದ್ದೇಶಪೂರ್ವಕ ಕೊಲೆ ಮಾಡಿಲ್ಲ.
ಯಾವುದು ಇದು ಮಂಜುನಾಥ ದೇವರನೆಗೂ ಸತ್ಯ. ಅವರು ಆರೋಪ ಮಾಡಿ ಅಂತ ಉದ್ದೇಶ ಯಾವುದು ನಮ್ಮ ದನಿಯವರ ಹತ್ರ ಇಲ್ಲ. ಅದು ಅವರಿಗೂ ಬೇಕು ಇಲ್ಲ, ಅಗತ್ಯ ಇಲ್ಲ.
ಮತ್ತೊಂದಷ್ಟು ವಿಚಾರ ಕೂಡ ಹೇಳಿ, ಅಂದರೆ ಮಹಿಳೆಯರನ್ನ, ಯುವತಿಯರನ್ನ ಲೈಂಗಿಕವಾಗಿ ಬಳಸ್ಕೊಳ್ತಾ ಇದ್ರು ಅನ್ನುವಂಥದ್ದೆಲ್ಲ.
ಪ್ರೂಫ್ ಕೊಡಬೇಕಲ್ಲ, ಬಾಯಲ್ಲಿ ಇದ್ರೆ ಸಾಕಾಗಲಿ. ನಾನೀಗ ನಿಮ್ಮ ಹತ್ರ ಮಾತಾಡ್ತೇನೆ, ನಾನು ನಿಮಗೆ ಪ್ರೂಫ್ ಕೊಡಬೇಕಲ್ಲ. ಹಾಂ, ಪ್ರೂಫ್ ಕೊಡ, ಅವ್ರು ಪ್ರೂಫ್ ಕೊಡಲಿ, ಪ್ರೂಫ್ ಕೊಟ್ಟು ಆಮೇಲೆ ಮಾತಾಡಲಿ. ಅವರು ತೆರೆಮರೆ ನಿಂತ್ಕೊಂಡು ಮಾತಾಡೋದಲ್ಲ, ಪ್ರೂಫ್ ಕೊಡಬೇಕು. ಈಗ ನೀವು ಮೊನ್ನೆ ಅಲ್ಲೇನು ಒಂದು ಏನೋ ಸಿಗಲಿಲ್ಲ, 7ರ ಸಿಕ್ಕಿದ್ದು. ಮೊನ್ನೆ ಬಂದಿದೆ ಒಂದು ಗುಂಡಿಯಲ್ಲಿ 4 ಹೆಣ್ಣು ಮಕ್ಕಳ ಸಾವು ಅಂತ. ಇದ್ಯಾಕೆ? ಸರಿಯಾಗಿ ನೋಡಿಕೊಂಡು ಮಾತಾಡಬೇಕು ಇವರೇ. ಹೌದಾ, ಯಾರು ಕೊಟ್ಟ? SIT ಅವ್ರು ಕೊಟ್ಟರಾ ಅವರಿಗೆ? 4 ಏನೋ ಸಿಕ್ಕಿದೆ ಅಂತ ಅವ್ರಿಗೆ ಕೊಟ್ಟಿದ್ದ? ಈ ಯೂಟ್ಯೂಬರ್ನವರು ಏನು ಮಾಡ್ತಾರೆ? ಒಂದಕ್ಕೊಂದು ಈಗ ಇದರಲ್ಲಿ ಪಬ್ಲಿಕ್ ಟಿವಿ ಏನಾದರೂ ಹೇಳಿದ್ರು, ಪಬ್ಲಿಕ್ ಆಗಲಿ ಯಾವ ಟಿವಿ ಆದರೂ ಹೇಳಿದ್ರ 4 ಏನೋ ಸಿಕ್ಕಿದೆ? ಏನಿಲ್ಲ. ನೀನು ಪಬ್ಲಿಕ್ ಟಿವಿ ಅವರು ಹೇಳೋದೇ ಅಷ್ಟೇ, ಇಂಥ ಎಲ್ಲ ಹೇಳೋದಂತ ಟಿವಿ ಅವರು ಅಂತ ಹೇಳೋದು. ಅಲ್ಲಿ ಮೂಳೆ ಸಿಕ್ಕಿದೆ ಅಷ್ಟೇ ಹೇಳಿದ ಬಿಟ್ಟು ಬೇರೆ ಏನಿಲ್ಲ. ಇವರು ಮೂಲೆಲ್ಲ ಅವರು ಬುರುಡೆ ಸಿಕ್ಕಿದೆ, 4 ಸಿಕ್ಕಿದೆ, 5 ಸಿಕ್ಕಿದೆ, ಇದೆಲ್ಲ ಯಾಕೆ? ಇದು ಸುಳ್ಳು ಆರೋಪ ಅಲ್ವಾ? ಮತ್ತು ನೀವು ನನ್ನ ಹತ್ರ ಸತ್ಯ ಹೇಗೆ ಅಂತ ಕೇಳ್ತಾರೆ. ಸತ್ಯಕ್ಕಿಂತ ಬೆಲೆ ಇಲ್ಲ ಅಂತಂತೂ ಗ್ಯಾರಂಟಿ ಇಲ್ಲ.
ನೀವು ಎಷ್ಟು ವರ್ಷದಿಂದ ಇದ್ದೀರಿ ಸರ್? ಒಂದಷ್ಟು ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಿ.
ನಾನು 60 ಎಲ್ಲ ಬೆಲೆಯನ್ನು
ಅಂದರೆ ಈ ಎಲ್ಲ ಒಂದು ಆರೋಪಗಳು ಏನಕ್ಕೆ ಬರ್ತಾ ಇದೆ ಅನ್ನುವಂಥದ್ದು
ಅದೇ ನಾನು ಹೇಳಿದ್ದೀನಲ್ಲ, ನಮ್ಮ ಇಲ್ಲಿಯ ಡೆವಲಪ್ಮೆಂಟು, ಇಲ್ಲಿಯ ಭಕ್ತರು ಬರೋದು, ಇಲ್ಲಿ ಹಣ ಬೀಳ್ತದೆ ಬೇಕಾದಷ್ಟು, ನಮ್ಮ ಭಾವನೆಯಿಂದ ಇವರಿಗೆ ಸಹಿಸೋದಕ್ಕಾಗೋದಿಲ್ಲ. ಅದನ್ನು ಇಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಸಹಿಸಲಿಕ್ಕಾಗೋದಿಲ್ಲ, ಯಾರಿಗೂ ಸಹಿಸಲಿಕ್ಕಾಗೋದಿಲ್ಲ.
ಸರ್.
65 ವರ್ಷದಿಂದ ಇಲ್ಲೇ ಇದ್ದೇನೆ, ಒಂದೆರಡು ವರ್ಷ ಅಲ್ಲ, 65 ಶಾಲೆಗೆ, 4ನೇ ಕ್ಲಾಸ್ ಶಾಲೆಗೆ ಹೋಗಿದ್ದು ಕೂಡ ನಾನು ಇಲ್ಲಿ.
ನಿಮ್ಮ ಗಮನಕ್ಕೆ ಬರುವ ರೀತಿ ಆ ರೀತಿ ಯಾವ ಘಟನೆ?
ಯಾವುದಿಲ್ಲ ಸ್ವಾಮಿ, ಇದು ದೇವರವನಿಗೆ ಸತ್ಯ. ಅತ್ಯಾಚಾರ, ಕೊಲೆ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.